ವೇದಿಕೆ ಮೇಲೆ ಇರುವಂತ ನಮ್ಮ ಕಾಂಗ್ರೆಸ್ ಕುಟುಂಬದ ಎಲ್ಲ ಗಣ್ಯರು ಹಾಗೂ ವೇದಿಕೆ ಮುಂಭಾಗ ಇರುವ ಮಾಧ್ಯಮ ಮಿತ್ರರು, ಇಲ್ಲಿ ಸೇರಿರುವಂತ ನಮ್ಮ ಅಕ್ಕ ತಂಗಿಯರೇ, ಇವತ್ತಿನ ದಿನ ಇವತ್ತು ಈ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮನ ಚಾಲನೆ ನೀಡಲಾಗಿದೆ ನಮ್ಮ ಆದಿನಾರಾಯಣ ಸರ್ ಅವರು ನೇತೃತ್ವದಲ್ಲಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಕಾರ್ಯಕ್ರಮ ಶುರುವಾಗಿದೆ. ಯಾರ್ದಿ ಪಕ್ಷ ಹೇಳಿ ಹೆಣ್ಮಕ್ಳು? ಯಾರ್ದಿ ಪಕ್ಷ? ಹೆಣ್ಮಕ್ಳ ಪಕ್ಷ ಯಾರ್ದು? ಹೆಣ್ಮಕ್ಳು ಎಲ್ಲಿ ಮಾತಾಡ್ತಿದ್ದೀರಾ ಹೆಣ್ಮಕ್ಳು ಹೇಳಿ, ಯಾರ್ದು ಕಾಂಗ್ರೆಸ್ ಪಕ್ಷ? ಇವತ್ತು ಅರ್ಶಿಣ ಕುಂಕುಮ ಅನ್ನೋದು ಒಂದು ಪವಿತ್ರವಾದ ಕಾರ್ಯಕ್ರಮವನ್ನ ನಮ್ಮ ಆದಿನಾರಾಯಣ ಸರ್ ಅವರು ಶ್ರೀಮತಿ ಜೊತೆ ಬಂದು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಂದು ಅರ್ಶಿಣ ಕುಂಕುಮ ಅಂತಂದ್ರೆ ನಾವ್ ಎಷ್ಟೇ ಕೆಲ್ಸಗಳಿದ್ರಿ ಯಾರೇ ಕರೀಲಿ ಓಡೋಗಿ ಅರ್ಶಿಣ ಕುಂಕುಮ ಇಟ್ಕೊಂಡ್ ಬರ್ತೀವಿ. ಅಷ್ಟು ಮಹತ್ವವಾದಂತ ಒಂದು ಕಾರ್ಯಕ್ರಮ ನಮ್ಮ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಎಲ್ಲಾ ಪಕ್ಷದವರು ಕೊಡ್ತಾರೆ, ಅದು ಇದು ಎಲ್ಲಾ ಕೊಡ್ತಾರೆ, ತಗೊಂತಾರೆ, ಮರ್ತೋಗ್ತಾರೆ. ಆದ್ರೆ ಈ ಅರ್ಶಿಣ ಕುಂಕುಮ ಅನ್ನೋದು ಹೆಣ್ಣು ಮಕ್ಕಳ ಜೀವ ಇರೋವರೆಗೂ ನೆನಪಲ್ಲಿ ಇರುತ್ತೆ. ಆ ಅರ್ಶಿಣ ಕುಂಕುಮ ತಗೊಂಡಿರೋ ಋಣನ ಎಷ್ಟೇ ವರ್ಷಗಳಾಗ್ಲಿ ನಿಮ್ಮ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇರಬೇಕು ಅಂತ ಹೆಣ್ಮಕ್ಳಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ಕಾರ್ಯಕ್ರಮ ಇಡೀ ತಾಲೂಕಾದ್ಯಂತ ನಮ್ಮ ಹೆಣ್ಮಕ್ಳು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಜೋಡಿಸಿ ಆದಿನಾರಾಯಣ ಅವರ ಕೈ ಹಿಡಿಬೇಕು ಅಂತ ಹೇಳಿ, ಹಂಗೆ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಎಂದಿಗೂ ಇದೇ ರೀತಿಯಲ್ಲಿ ಒಂದು ಪ್ರೋತ್ಸಾಹ ನೀಡಿ ಹೆಣ್ಣು ಮಕ್ಕಳು ಕಾಂಗ್ರೆಸ್ ಪಕ್ಷ ಕೈ ಬಿಡದೆ ಹೆಣ್ಣು ಮಕ್ಕಳು ತಾಯಿ ಮನೆ ತರ ಕಾಂಗ್ರೆಸ್ ಪಕ್ಷವನ್ನ ನೋಡಬೇಕು ಅಂತ ಹೇಳ್ತಾ, ಇದೇ ರೀತಿ ಎಲ್ಲಾ ಕಾರ್ಯಕ್ರಮಗಳು ಆದಿನಾರಾಯಣ ಅವರಿಗೆ ಸಹಕರಿಸಿ ಇಡೀ ತಾಲೂಕೆಲ್ಲ ಅವ್ರ ಕೈ ಹಿಡಿದು ಯಶಸ್ವಿ ಮಾಡಬೇಕು ಅಂತ ಕೋರ್ತಾ ನನ್ನನ್ನ ಈ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದಗಳು ಹೇಳ್ತೇನೆ.
ನೀಲಮ್ಮನವ್ರಿಗೆ.